ಹೆಣ್ಮಕ್ಳೇ ಅಡುಗೆ ಮಾಡಬೇಕಾ? ಹೆಣ್ಮಕ್ಳೇ ಮಕ್ಳು ನೋಡ್ಕೋಬೇಕಾ? ಹೆಣ್ಮಕ್ಳೇ ಎಲ್ಲ ಮನೆ ಕೆಲಸ ಮಾಡಬೇಕಾ? ಗಂಡು ಮಕ್ಳಿರೋದು ಏನಕ್ಕೆ ಮನೇಲಿ? ಇದು ನೆಕ್ಸ್ಟ್ ಕಾಮೆಂಟ್ ಬಂದು, ಎಲ್ಲರ ಮನೆಯಲ್ಲೂ ನಿಮ್ಮ ಥರ ಹೆಣ್ಣು ಮಕ್ಕಳು ಇದ್ದರೆ ಅವರ ಹೊಟ್ಟೆ ತುಂಬಿದ ಹಾಗೆ. ಸರಿ, ಓಕೆ, ಬಟ್ ನಿಮ್ಮ ಥರ ಹೆಣ್ಣು ಮಕ್ಕಳು ಏನು ಅಂದರೆ ಬರೀ ಹೆಣ್ಮಕ್ಳೇ ಅಡುಗೆ ಮಾಡಬೇಕಾ? ಹೆಣ್ಮಕ್ಳೇ ಮಕ್ಕಳು ನೋಡ್ಕೋಬೇಕಾ? ಹೆಣ್ಮಕ್ಳೇ ಎಲ್ಲ ಮನೆ ಕೆಲಸ ಮಾಡಬೇಕಾ? ಗಂಡು ಮಕ್ಳಿರೋದು ಏನಕ್ಕೆ ಮನೆಯಲ್ಲಿ? ಅವರು ಮಾಡ್ಬೇಕು ತಾನೆ, ಅವ್ರು ಯಾವಾಗ ಕಲಿಯೋದು ಮತ್ತೆ? ಅದಕ್ಕೆ ಈ ಥರ ಕಮೆಂಟ್ ಮಾಡಬೇಡಿ ಹೆಣ್ಮಕ್ಳು ಅಂತ. ಎಲ್ಲರೂ ಈಕ್ವಲ್ ಆಗಿ ಕೆಲಸ ಶೇರ್ ಮಾಡಬೇಕು. ಹೆಣ್ಮಕ್ಳು ಗಂಡು ಮಕ್ಕಳು ಇಬ್ಬರು ಸೇರಿನೇ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ, ಓಕೆನಾ? ಇದನ್ನು ನೆಕ್ಸ್ಟ್ ಟೈಮ್ ನೀವು ಈ ಥರ ಕಮೆಂಟ್ ಮಾಡಬೇಡಿ. ನೆಕ್ಸ್ಟ್ ಕಮೆಂಟ್, ನಿಲ್ದಿ ನಿವೇದಿತಾ. ಓಕೆ, ನಿಲ್ದಿ ನಿವೇದಿತಾ, ಸಾಕು ಇವೆಲ್ಲ, ಮದುವೆ ಆಯಿತು, ಜಸ್ಟ್ ಸಪೋರ್ಟ್ ಮಾಡಿ ಚಂದನ್ ಅವರಿಗೆ, ಮರ್ಯಾದೆ ತೆಗಿಬೇಡಿ. ಓಕೆ, ಮದುವೆ ಆದ ತಕ್ಷಣ ಬರೀ ನಮ್ಮ ಕೆಲಸ ಮಾಡಬಾರ್ದ, ಹುಡುಗಿರ ಕೆಲಸ ಮಾಡಬಾರ್ದ, ಬರೀ ಮನೇಲಿ ಕೂತ್ಕೊಂಡು ಅಡುಗೆ ಮಾಡ್ಕೊಂಡು ಪಾತ್ರೆ ತೊಳ್ಕೊಂಡು ಅದನ್ನೇ ಅವ್ರ ಲೈಫ್ ಮದುವೆ ಆದ ತಕ್ಷಣ ಹಾಗಿರಬಾರ್ದು. ಆ್ಯಕ್ಚುಲಿ ಈ ಕಮೆಂಟ್ ಹಾಕಿರೋದು ಒಂದು ಹುಡುಗಿನೇ, ನೀವು ಒಂದು ಹುಡುಗಿನೇ ಆ್ಯಕ್ಚುಲಿ. ಸೊ ನಿಮ್ಗೆ ಇನ್ನೂ ಗೊತ್ತಿರಬೇಕು ಹೇಗೆ ಈ 21st ಸೆಂಚುರಿಲಿ ಹುಡುಗಿರು ಹೇಗಿರಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು. ಇಷ್ಟಂತ ಪಾಪ ಅವ್ರ ಗಂಡಂದಿರಿಗೆ ಕಷ್ಟ ಕೊಡೋದು, ಅವ್ರ ಕೆಲಸ ಮಾಡ್ಕೊಂಡು ಅವ್ರು ದುಡ್ಡು ಕೊಟ್ಟಿದ್ದೆಲ್ಲ ನಾವು ಖರ್ಚು ಮಾಡಬೇಕಾ ಸುಮ್ಮನೆ? ನಾವು ಕಷ್ಟಪಟ್ಟು ನಾವು ದುಡ್ಡು ಮಾಡಿ ನಾವು ಸ್ಪೆಂಡ್ ಮಾಡ್ಬೇಕು ತಾನೆ, ನಾವು ನಮ್ಮ ಖರ್ಚನ್ನ ನಾವು ನೋಡ್ಕೋಬೇಕು. ನೀವೇ ಹೀಗೆ ಹೇಳಿದ್ರೆ ಪಾಪ ನಾವು ಅವ್ರಿಗೆ ಎಷ್ಟು ಟ್ರಬಲ್ ಅಂತ ಕೊಡೋದು ಹೇಳಿ. ಸೊ ಈ ಕಮೆಂಟ್ ನೀವು ಮಾಡಬಾರ್ದು. ಆ್ಯಕ್ಚುಲಿ ನೀವು ಹೇಳ್ತೀರಾ ಪ್ರಮೋಷನ್ ವೀಡಿಯೋಸ್ ಮಾಡ್ತೀರಾ, ಬರೀ ದುಡ್ಡುಗೋಸ್ಕರ ಮಾಡ್ತೀರಾ ಅಂತ. ಆವಾಗ ಅದನ್ನು ದುಡ್ಡಿಗೋಸ್ಕರ ಅದನ್ನು ಮಾಡಲಿಲ್ಲ ಅಂದರೆ ನಾವು ಹೇಗೆ ಅರ್ನ್ ಮಾಡೋದು? ನಾವು ನಮ್ಮ ಕೆಲಸ ಮಾಡಲೇಬೇಕಲ್ವಾ?